Sahasrarjun Maharaj Ke, Sahasrarjun Maharaj Ke.
ಮಹಾರಾಜರ ಜಯಂತ್ಯೋತ್ಸವಕ್ಕೆ 2024 ಅಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಲ್ಲಿ SSK ಸೌಜೀಸ್ ಹುಬ್ಳಿ ಕಡೆಯಲ್ಲಿ ಇರಲಿ, ನಮ್ಮ ಕರ್ನಾಟಕದಲ್ಲಿ ಸುಮಾರು ಹಂತದಲ್ಲಿ ಗುಲ್ಬರ್ಗ ಇರಲಿ, ಹರಿಹರ ಇರಲಿ, ಎಲ್ಲರೂ ಹಮ್ಮಿಕೊಂಡು ಬೆಂಗಳೂರಿನಲ್ಲಿ ಮಹಾ ಸಾಮ್ರಾಜ್ಯದ ನಾವು ಚಿಕ್ಕಪೇಟೆ ಜನ ಮತ್ತೆ ಜೋಳೂರ್ಪಾಳ್ಯ, ಟೋಲ್ಗೇಟು, ರಾಜಾಜಿನಗರ, ಮಲ್ಲೇಶ್ವರಮು ಮತ್ತೆ ಎಲ್ಲ ಏರಿಯಾದಿಂದ ಹಮ್ಮಿಕೊಂಡು ಈ ಟೋಲ್ಗೇಟ್ ಅಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಸಹಸ್ರಾರ್ಜುನ ಮಹಾರಾಜರ ಒಂದು ಪ್ರತಿಮೆಯನ್ನ, ಮೂರ್ತಿಯನ್ನ ನಾವು ವಾಕ್ ಥ್ರೂ ಮಾಡಿಕೊಂಡು ಬೃಹತ್ ರ್ಯಾಲಿನ ಮಾಡಿಕೊಂಡು ಈ ಸಮಾಜದ ನಮ್ಮ ಹಿಂದುತ್ವದ ಕಲ್ಚರ್ ಅನ್ನ ನಾವು ಬೆಂಬಲಿಸುತ್ತಾ ಪ್ರತಿಯೊಬ್ಬರದ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು ಎಲ್ಲರೂ ಎಲ್ಲಿದ್ದಾರೆ ಈ ಕಲ್ಚರಲ್ ಪ್ರೋಗ್ರಾಮ್ ಅಲ್ಲಿ ಭಾಗಿಸಿ ಅಣ್ಣ ತಮ್ಮಂದಿರ ಬಾಂಧವ್ಯತನ ಬೆಳೆಸ್ತಾ ಈ ಸಮಾಜಕ್ಕೆ ಒಂದು ಕೊಡುಗೆಯನ್ನ ರ್ಯಾಲಿ ಮಾಡ್ತಾ ಇದೀವಿ. ಈ ರ್ಯಾಲಿಯು ನಮ್ಮ ಸಂಘ ಟೋಲ್ಗೇಟ್ ಇಂದ ಸ್ಟಾರ್ಟ್ ಆಗಿ ಬಂಟರ ಸಂಘ ಹತ್ರವರೆಗೂ ಹೋಗ್ತಾ ಇದೆ. ಆಡಿಟೋರಿಯಂ ಅಲ್ಲಿ, ಆ ಆಡಿಟೋರಿಯಂ ಅಲ್ಲಿ ವಿವಿಧವಾದ ಕಲ್ಚರಲ್ ಪ್ರೋಗ್ರಾಮ್ಸ್ ನಡೀತಾ ಇದೆ. ಆ ಕಲ್ಚರಲ್ ಪ್ರೋಗ್ರಾಮ್ಸ್ ಅಲ್ಲಿ ಬಿಸ್ನೆಸ್ ಗಳಿಗೆ ಇರಲಿ ಅಥವಾ ಯಂಗ್ಸ್ಟರ್ಸ್ ಗಳಿಗೆ ಆಗ್ಲಿ ಪ್ರತಿಭೆಯನ್ನು ಪುರಸ್ಕರಿಸ್ತಾ ನಮ್ಮ SSK ಸಮಾಜವನ್ನು ಮಾಡಿಕೊಳ್ಳಲಾಗಿದೆ. SSK stalls ಇದಾವೆ, ಬಿಸ್ನೆಸ್ ಗಳಿಗೆ ಪ್ರೋತ್ಸಾಹ ಮಾಡಿದ್ದೀವಿ. ಈ ತರ ನಮ್ಮ ಸೀನಿಯರ್ಸ್ SSK ಜಯಂತ್ಯೋತ್ಸವ ಕಮಿಟಿ ಅವರು ಮತ್ತೆ ನಮ್ಮ SSK ಸಮಾಜದ ಅಧ್ಯಕ್ಷರಾದ ಎಸ್ ಅನಂತ್ ಅವರು ಮತ್ತೆ ಹಲವಾರು ಗಣ್ಯರು ಇಲ್ಲಿ ಪಾಲ್ಗೊಂಡಿದ್ದಾರೆ. ಈ ರ್ಯಾಲಿನ ಯಶಸ್ವಿ ಮಾಡಿ ಯಂಗ್ ಜನರೇಷನ್ಗೆ ಒಂದು ಉತ್ಸಾಹ ಕೊಟ್ಟಿದ್ದಾರೆ. ಬೋಲೋ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.